ಬನ್ನಿ, ಒಂದು ವಿಶೇಷ ತೋರಿಸ್ತೀನಿ ನೋಡಿ ಏನಿದೆ ಅಂತ. ನೋಡಿ, ಈ ಬಾಣಲಿನಲ್ಲಿ ಉಪ್ಪಿನಕಾಯಿ ಇದೆ. ಇದು ಯಾವ ಉಪ್ಪಿನಕಾಯಿ ಇರ್ಬೋದು? ನೀವು ತಕ್ಷಣ ಹೇಳ್ತೀರಾ ಮಾವಿನಕಾಯಿ ಉಪ್ಪಿನಕಾಯಿ, ಯಾಕಂದರೆ ಇದು ಮಾವಿನಕಾಯಿ ಸೀಸನ್ ಅಲ್ಲ, ಇದು ಅಮಟೆಕಾಯಿ ಅಂತ ನಾವು ಹೇಳ್ತೀವಿ. ಅಮಟೆಕಾಯಿಯ ಉಪ್ಪಿನಕಾಯಿ. ನಮ್ಮನೆ ಮರದ ಅಮಟೆಕಾಯಿ ಇನ್ನು ಸ್ವಲ್ಪ ದಿನ ಬಿಟ್ಟರೆ ಗೋಲ್ಟಾಗಿಬಿಡುತ್ತೆ. ಇದಕ್ಕಿಂತ ಮುಂಚೆ ಇನ್ನೂ ಚಿಕ್ಕದಾಗಿದ್ದಾಗ ಅದರ ಅಮಟೆಕಾಯಿ ಮಿಡಿ ಉಪ್ಪಿನಕಾಯಿ ಮಾಡಿದ್ವಿ. ಈಗೇನಿದ್ರು ಹೋಳು ಅಮಟೆಕಾಯಿಯ ಉಪ್ಪಿನಕಾಯಿ. ಇನ್ನು ಅಮಟೆಕಾಯಿ ಗೊರಟಾಗುತ್ತೆ. ಆ ಗೊರಟಾದ್ರ ಮೇಲೂ ಕೂಡ ಇನ್ನೊಂದು ರೀತಿ ಉಪ್ಪಿನಕಾಯಿ ಮಾಡ್ತಾರೆ. ಅದನ್ನು ಜಜ್ಜಿ ಉಪ್ಪಿನಲ್ಲಿ ಇದು ಮಾಡಿ ಅದರಲ್ಲಿ ಕಟ್ಟಾಮೀಟನೂ ಮಾಡ್ತಾರೆ. ಅಂದರೆ ಸಿಹಿ ಮತ್ತು ಖಾರದ ಉಪ್ಪಿನಕಾಯಿ, ಇನ್ನು ಖಾರದ ಉಪ್ಪಿನಕಾಯಿ ಹೀಗೆಲ್ಲ ಮಾಡ್ತಾರೆ. ಈ ಉಪ್ಪಿನಕಾಯಿ ಇದೆಯಲ್ಲ, ಅಮಟೆಕಾಯಿ ಉಪ್ಪಿನಕಾಯಿ, ಅದರ ರುಚಿನೇ ಬೇರೆ. ನೋಡೋಕ್ಕೆ ಮಾವಿನಕಾಯಿ ಹಂಗಿದ್ರು ಕೂಡ ಇದರ ಘಮ, ಸುವಾಸನೆ ಮತ್ತು ರುಚಿ ವಿಭಿನ್ನ. ಈಗೆಲ್ಲ ನಮ್ಮ ಮಲೆನಾಡಲ್ಲಿ ಏನಾಗುತ್ತೆ, ಮಾವಿನಕಾಯಿ ಉಪ್ಪಿನಕಾಯಿ, ಲಿಂಬೆಕಾಯಿ ಉಪ್ಪಿನಕಾಯಿ, ನಲ್ಲಿಕಾಯಿ ಉಪ್ಪಿನಕಾಯಿ, ಆಮೇಲೆ ಕವಳಿಕಾಯಿ ಉಪ್ಪಿನಕಾಯಿ ಇವನ್ನೆಲ್ಲ ತಿಂದಿರ್ತೀವಲ್ಲ, ನಮ್ಗೆ ಅದನ್ನು ಕಂಡ್ರೆ ಸ್ವಲ್ಪ ಬೇಜಾರು ಬಂದಿರುತ್ತೆ. ಆ ಸಮಯದಲ್ಲಿ ಈ ಅಮಟೆಕಾಯಿ ಉಪ್ಪಿನಕಾಯಿ ಅಂತ ಹೇಳಿದ ತಕ್ಷಣ, ಏ ಇದೇ ಅಮಟೆಕಾಯಿ ಉಪ್ಪಿನಕಾಯಿನೇ ಹಾಕಿ ಅಂತ ಮನೆಯಲ್ಲಿ ಹೇಳಿ ಹಾಕಿಸ್ಕೊಂಡು ತಿಂತೀವಿ. ಇದನ್ನು ಗಂಜಿ ಜೊತೆಗೆ ತಿನ್ಬೋದು, ಊಟದ ಜೊತೆಗೆ ತಿನ್ಬೋದು, ಬಿರಿಯಾನಿ ಜೊತೆಗೆ ತಿನ್ಬೋದು, ಮೊಸರನ್ನದ ಜೊತೆಗೆ ತಿನ್ಬೋದು. ತರಹವಾರಿ ಊಟದ ಜೊತೆಗೆ ಈ ಉಪ್ಪಿನಕಾಯಿಗಳು ನಮ್ಮ ನಾಲಿಗೆಯ ಸ್ವಾದವನ್ನು ಜಾಸ್ತಿ ಮಾಡಿಸುತ್ತೆ ಮತ್ತು ಊಟ ರುಚಿಕರ ಅನಿಸುತ್ತೆ. ಹಾಗಾಗಿ ಈ ಅಮಟೆಕಾಯಿ ಉಪ್ಪಿನಕಾಯಿ ಭಾಳ ವಿಶೇಷವಾದ ಉಪ್ಪಿನಕಾಯಿ. ಮಾರ್ಕೆಟ್ನಲ್ಲಿ ಅನೇಕ ಕಂಪನಿಗಳು ಕೂಡ ತಯಾರು ಮಾಡುತ್ತೆ, ಉತ್ಕೃಷ್ಟ ಉಪ್ಪಿನಕಾಯಿಗಳು ಸಿಗುತ್ತೆ. ಆದರೆ ನಮ್ಮದೇ ಮರದಲ್ಲಿ ಬೆಳೆದಂಥ ಅಮಟೆಕಾಯಿನ ತಗೊಂಡು ನಾವೇ ಉಪ್ಪಿನಕಾಯಿ ಹಾಕಿ ಮಾಡೋದಿದೆಯಲ್ಲ, ಅದರ ರುಚಿ, ಅದರ ಘಮ, ಅದರ ಖುಷಿನೇ ಬೇರೆ. ಇದನ್ನು ಹಗ್ ಪ್ಲಮ್ ಅಂತಲೂ ಕೂಡ ಕರೀತಾರೆ, ಸ್ಪಾಂಡಿಯಸ್ ಮೋಬಿನ್ ಅಂತಲೂ ಹೇಳ್ತಾರೆ. ಭಾರತ, ಬರ್ಮಾ ದೇಶ, ಚೀನಾ, ಥೈಲ್ಯಾಂಡ್, ಮಲೇಷ್ಯಾ ಮತ್ತು ಶ್ರೀಲಂಕಾದಲ್ಲಿ ಇದನ್ನು ಹೆಚ್ಚು ಬೆಳೀತಾರೆ.
ಇನ್ನೊಂದು ವಿಶೇಷ ಗೊತ್ತಾ? ಈ ಮರ ಮಾತ್ರ ಎಪ್ಪತ್ತೈದರಿಂದ ಎಂಬತ್ತು ಅಡಿ ತನಕ ಎತ್ತರಕ್ಕೆ ಬೆಳೀತದೆ. ಆದರೆ ಇದರ ರೆಂಬೆಗಳಿದೆಯಲ್ಲ, ಭಾಳ ಶುಭ್ರ, ಅಂದರೆ ಭಾಳ ಲಡ್ಡು. ನೀವೇನಾದ್ರು ರೆಂಬೆ ಮೇಲೆ ಹತ್ಕೊಂಡು ಈ ಅಮಟೆಕಾಯಿ ಕೊಯ್ತೀರಂತ ಹೇಳಿದರೆ ಹಾಗೆ ಅದು ಹಿಸ್ತು ಕೆಳಗೆ ಬಿದ್ದುಬಿಡುತ್ತೆ. ಹಾಗಾಗಿ ಈ ಮರ ಗಟ್ಟಿ ಮರ ಅಲ್ಲ. ಇಷ್ಟು ಎತ್ತರ ಬೆಳೀತದಲ್ಲ ಅಂದರೆ ದೊಡ್ಡ ದೊಡ್ಡ ಎಲೆ ಬೆಳೀತದೆ, ಗೊಂಚಲು ಗೊಂಚಲು ಕಾಯಿ ಬಿಡ್ತದೆ. ಇದನ್ನು ದೋಟಿ ತಗೊಂಡು ನಾವು ಅದನ್ನು ಅಲ್ಲಿಂದ ಇಳಿಸ್ಕೋಬೇಕಾಗತ್ತೆ. ಇಲ್ಲದೇ ಇದ್ದರೆ ಬೇರೆ ಮಾವಿನ ಗಿಡದ ರೀತಿ ಅಥವಾ ಇನ್ನೊಂದು ಆಗಲ್ಲ. ಮೇಲೆ ಹತ್ತಿ ನಾವು ಅಮಟೆಕಾಯಿ ಕೀಳ್ತೀರಂತ ಹೋದರೆ ಅಪಾಯ. ಇದರಲ್ಲಿ ಹೂವು ಇದರಲ್ಲಿ ಹೂವು ಮತ್ತು ಇದರ ಚಿಗುರಿಂದ ಕೂಡ ಅನೇಕ ವ್ಯಂಜನಗಳನ್ನು ಕೂಡ ಮಾಡ್ತಾರೆ. ಹೂವಿಂದನೂ ಮಾಡ್ತಾರೆ, ಅದರ ಚಿಗುರಿಂದ ಮಾಡ್ತಾರೆ, ಎಲೆಯಿಂದ ಮಾಡ್ತಾರೆ, ದೊಡ್ಡ ದೊಡ್ಡ ಎಲೆಗಳು. ಆಮೇಲೆ ಇದು ಸಣ್ಣ ಮಿಡಿ ಬಿಟ್ಟಾಗ ಇದನ್ನು ಮಾವಿನ ಮಿಡಿ ಉಪ್ಪಿನಕಾಯಿ ರೀತಿಯೇ ಮಾಡ್ತಾರೆ. ಇದು ಬೆಳೀತಾ ಬೆಳೀತಾ ಬಂದಾಗ ಈ ರೀತಿ ಕೊಚ್ಚು ಉಪ್ಪಿನಕಾಯಿ ಮಾಡಬೇಕಾಗತ್ತೆ. ಇನ್ನು ಒಳಗಡೆ ಗೊರಟು ಬೀಳ್ತದೆ, ಭಾರಿ ಗಟ್ಟಿ ಗೊರಟು ಮಾತ್ರ. ಅದನ್ನು ಆವಾಗ ಜಜ್ಜಬೇಕು. ಈ ಅಮಟೆಕಾಯಿನ ಜಜ್ಜಿ ಉಪ್ಪಿನಕಾಯಿ ಮಾಡ್ತಾರೆ. ಇನ್ನು ಅಮಟೆ ಹಣ್ಣಾದಾಗಲೂ ಕೂಡ ಇನ್ನೊಂದು ರೀತಿಯ ಉಪ್ಪಿನಕಾಯಿ ಮಾಡ್ತಾರೆ. ಮತ್ತು ಅನೇಕ ರೀತಿಯ ಸಾಸಿವೆ ಸಾರುಗಳನ್ನು ಮಾಡ್ತಾರೆ. ಅಮಟೆಕಾಯಿ ವಿಶೇಷವಾಗಿ ಕೆಸುವಿನ ಸೊಪ್ಪಿನ ಜೊತೆಗೆ ಬಳಸಿ ಅಡುಗೆ ಮಾಡ್ತಾರೆ.